ಹಾಯ್ ಎವ್ರಿವನ್, ಇವತ್ತು ನಾನು ಸಿಲ್ವರ್ ಫಿಶನ್ನು ಸುಲಭ ಮತ್ತು ರುಚಿಕರವಾಗಿ ಹೇಗೆ ಮಾಡುವುದಂತ ಹೇಳ್ತಾ ಇದ್ದೇನೆ. ಇದರಲ್ಲಿ ಅರ್ಧ ಕೆ ಜಿ ಸಿಲ್ವರ್ ಫಿಶ್ ಉಂಟು. ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತಾ ಇದ್ದೇನೆ. ಒಂದು ಟೊಮ್ಯಾಟೊ, ಅರ್ಧ ಈರುಳ್ಳಿ, ನಾಲ್ಕು ಮೆಣಸು, ನಾಲ್ಕು ಪಾಟ್ಸ್ ಬೆಳ್ಳುಳ್ಳಿ, ಮತ್ತು ಸಣ್ಣದೊಂದು ಹುಳಿ, ಮತ್ತು ಸ್ವಲ್ಪ ಸಣ್ಣ ಪೀಸ್ ಶುಂಠಿ. ಈಗ ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ ತೆಂಗಿನ ತುರಿ, ಒಂದು ಸಣ್ಣ ಪೀಸ್ ಹುಳಿ, ಒಂದು ನಾಲ್ಕು ಪಾಟ್ಸ್ ಬೆಳ್ಳುಳ್ಳಿ, ಅದು ಕ್ರಷ್ ಮಾಡಿ ಹಾಕಬೇಕು. ನಾಲ್ಕು ಮೆಣಸು, ಒಂದು ಕಾಲು ಟೀ ಸ್ಪೂನು ಟರ್ಮರಿಕ್ ಪೌಡರು, ಸಣ್ಣ ಪೀಸ್ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಫ್ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ನೀರು. ಈಗ ಇದನ್ನು ಕೋರ್ಸ್ಲಿ ಗ್ರೈಂಡ್ ಮಾಡಬೇಕು. ಈಗ ಕಡೆದಿಟ್ಟ ಮಸಾಲವನ್ನು ಮೀನಿಗೆ ಮಿಕ್ಸ್ ಮಾಡುವ. ಈಗ ಸರಿಯಾಗಿ ಮಿಕ್ಸ್ ಮಾಡುವ. ಈಗ ಒಂದು ಪ್ಯಾನ್ ತಗೊಳ್ಳಿ. ಪ್ಯಾನ್ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ, ಅರ್ಧ ಕಟ್ ಮಾಡಿಟ್ಟ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು.
ಈಗ ಕಟ್ ಮಾಡಿಟ್ಟ ಟೊಮೆಟೊವನ್ನು ಹಾಕುವ. ಈಗ ಮಿಕ್ಸ್ ಮಾಡಿಟ್ಟ ಮೀನನ್ನು ಹಾಕುವ. ಈಗ ಸ್ವಲ್ಪ ನೀರು ಹಾಕುವ. ಈಗ ಒಂದು ಲೋ ಫ್ಲೇಮಲ್ಲಿ ಟೆನ್ ಮಿನಿಟ್ಸ್ ಬಿಸಿ ಮಾಡುವ. ನೋಡಿ, ರುಚಿಕರವಾದ ಸಿಲ್ವರ್ ಫಿಶ್ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮತ್ತು ಕಮೆಂಟ್ ಮೂಲಕ ಹೇಗೆ ಆಗಿದೆ ಅಂತ ತಿಳಿಸಿ. Till then, bye, take care. Don't forget to like and subscribe.